Iran ವಿರುದ್ಧ ಇಸ್ರೇಲ್ ಯುದ್ಧ ಸಾರಿದಾಗ ಎರಡು ಗುರಿಗಳನ್ನು ಹೊಂದಿತ್ತು. ಒಂದು, ಇರಾನಿನ ಅಣ್ವಸ್ತ್ರ ಯೋಜನೆಯನ್ನು ನಾಶ ಮಾಡುವುದು, ಇನ್ನೊಂದು ಆಡಳಿತವನ್ನು ಬದಲಿಸುವುದು. ಆದರೆ ಈಗ ಕದನ ವಿರಾಮ ಘೋಷಣೆಯಾಗಿದ್ದು ಇಸ್ರೇಲ್ ಈ ಎರಡೂ ಗುರಿ ಸಾಧಿಸಲು ವಿಫಲವಾಗಿದೆ ಅನ್ನೋದು ಸ್ಪಷ್ಟವಾಗಿದೆ ಎಂದು ಅಲ್ ಜಜೀರಾ ಪತ್ರಿಕೆಯಲ್ಲಿ ಬರೆದ ದೀರ್ಘ ಲೇಖನದಲ್ಲಿ ಓರಿ ಗೋಲ್ಡ್ ಬರ್ಗ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಫೋರ್ದೋ ಅಣುಕೇಂದ್ರಗಳ ಮೇಲೆ ಅಮೆರಿಕ ದಾಳಿ ಮಾಡುವುದಕ್ಕಿಂತ ಮೊದಲೇ ಅಲ್ಲಿನ ಯುರೇನಿಯಂ ಅನ್ನ ಬೇರೆಡೆಗೆ ಸಾಗಿಸಲಾಗಿತ್ತು ಅನ್ನೋದು ಬಹುತೇಕ ಸ್ಪಷ್ಟವಾಗಿದೆ. ಇನ್ನೊಂದೆಡೆ ಇಸ್ರೇಲ್ ಮಾಡಿರುವ ದಾಳಿಯಲ್ಲಿ ಇರಾನ್ನ ಅಣ್ವಸ್ತ್ರ ಯೋಜನೆಗಳ ಮೇಲೆ ಯಾವ ಪರಿಣಾಮ ಬೀರಿದೆ ಅನ್ನೋದು ಅಸ್ಪಷ್ಟವಾಗಿದೆ. ಅಲ್ಲದೆ ಇರಾನ್ನ ಆಡಳಿತವನ್ನು ಬದಲಿಸಲು ಹೊರಟ ಇಸ್ರೇಲ್ನ ಯೋಜನೆ ತಲೆಕೆಳಗಾಗಿದ್ದು, ಇದೀಗ ಇರಾನ್ನ ಆಡಳಿತಕ್ಕೆ ಸ್ವದೇಶದಲ್ಲಿ ಇನ್ನಷ್ಟು ಬೆಂಬಲ ಲಭ್ಯವಾಗಿದೆ ಎಂದು ಅವರು ಬರೆದಿದ್ದಾರೆ.
ಲೆಬನಾನ್ನಲ್ಲಿ ಹಸನ್ ನಸರುಲ್ಲಾ ಅವರನ್ನು ಹತ್ಯೆ ಮಾಡಿ ಹಿಜ್ಬುಲ್ಲವನ್ನ ಮೆತ್ತಗಾಗಿಸಿದ ರೀತಿಯಲ್ಲಿಯೇ ಇರಾನ್ನಲ್ಲೂ ಅಲ್ಲಿನ ವಿಜ್ಞಾನಿಗಳು ಮತ್ತು ಸೇನಾ ಕಮಾಂಡರ್ಗಳನ್ನು ಸಾಯಿಸಿ ಯಶಸ್ಸನ್ನು ಪಡೆಯಬಹುದು ಎಂದು ಇಸ್ರೇಲ್ ಅಂದುಕೊಂಡಿತ್ತು. ಆದರೆ ಆ ತಂತ್ರ ವಿಫಲವಾಗಿದೆ. ಖಮೇನಿ ಆಡಳಿತದ ವಿರುದ್ಧ ಇರಾನ್ನಲ್ಲಿ ಅಪಸ್ವರ ಇದೆ ನಿಜ, ನಾಗರಿಕರಲ್ಲಿ ಅಸಂತೋಷ ಇದೆ. ಆದರೆ ಇಸ್ರೇಲ್ನ ದಾಳಿಯನ್ನ ಈ ಎಲ್ಲರೂ ಕೂಡ ಇರಾನ್ನ ಮೇಲಿನ ದಾಳಿ ಎಂದು ಪರಿಗಣಿಸಿದ್ದಾರೆಯೇ ಹೊರತು ಆಡಳಿತದ ವಿರುದ್ಧ ದಾಳಿ ಎಂದು ಪರಿಗಣಿಸಿಲ್ಲ ಎಂದು ಅವರು ಬರೆದಿದ್ದಾರೆ. ಇರಾನ್ನ ಮೇಲೆ ದಾಳಿ ಮಾಡಿದ ಬೆನ್ನಿಗೆ ಅಧ್ಯಕ್ಷ ಟ್ರಂಪ್ ಅವರು ಇರಾನ್ನ ಜೊತೆ ಒಪ್ಪಂದಕ್ಕೆ ಮುಂದಾದರು. ಆ ಮೂಲಕ ಇಸ್ರೇಲ್ನ ಬೆನ್ನಿಗೆ ನಿಲ್ಲದೆ ತನ್ನದೇ ಆದ ರೀತಿಯಲ್ಲಿ ನಡೆದುಕೊಂಡರು ಎಂದು ಕೂಡ ಅವರು ಬರೆದಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.